ಅವನ್ ಯಾವ್ದು ಆಗ್ತಾನೆ ಅಂತಂದ್ರೆ ಅದೆಲ್ಲ ನಮಗ್ ಲೆಕ್ಕಕ್ಕೆ ಬರಲ್ಲ ಅವ್ನ ಅವನ್ ದಡ್ಡ ಅಂದ್ರೆ ನಾನ್ ದಡ್ಡನಾ ಪಂಚಾಂಗ ಕಳೆದೋದ್ರೆ ನಕ್ಷತ್ರ ಕಳ್ದೋಗುತ್ತಾ ಹೇಳಿ ಚಾರ್ಜ್ ಶೀಟ್ ಅಷ್ಟು ಬಿಟ್ಬಿಡಮ್ಮ ಅವ್ರ ಇದಾರೆ ರಾಜಶೇಖರ್ ಅಂತ ಸ್ವಲ್ಪ ದಿನಕ್ಕೆ ರಿಟೈರ್ ಆಗ್ತಾರೆ ಗೊತ್ತಾಯ್ತಲ್ಲ ಸೀನಿಯರ್ ಹ್ಯಾಂಡು ಅವ್ರು ನೋಡ್ಕೋತಾರೆ ಯಾವ್ದಕ್ಕೆ ಚಾರ್ಜ್ ಟ್ರೈಮ್ ಮಾಡ್ಬೇಕು ಆ ಟೊನೋಗ್ರಾಫರ್ ಚಾರ್ಜ್ ಸ್ಟ್ರೈಮ್ ಮಾಡಿದ್ರೆ ನೀವ್ ಹೇಳ್ದಂಗೆ ಹೇಗ್ ಮಾತ್ರ ಮಾಡ್ತಾರೆ ಈ ಚಿಕ್ಕಬಳ್ಳಾಪುರ ರಾಜಶೇಖರ ಅಲ್ವೇನ್ರಿ ಏನ್ ಮೇಡಮ್ ರೀ ನೀವು ಸರಿ ಚಿಕ್ಕಬಳ್ಳಾಪುರ ತಾನೇ ಶಿಡ್ಲಘಟ್ಟ ಅಂದ್ರೆ ಏ ನೀವ್ ಸರಿ ನಾವು ಆ ಜಿಲ್ಲೆಗಳಿಗೆಲ್ಲ ಹೋಗ್ಬಿಟ್ಟು ಪಾಠ ಹೇಳಿ ಬಂದ್ವಲ್ಲಪ್ಪ ಕೋಲಾರಕ್ಕೆ ಚಿಕ್ಕಬಳ್ಳಾಪುರಕ್ಕೆ ಅಲ್ಲಿಂದ ಅಲ್ಲೆಲ್ಲ ಚಿತ್ರದುರ್ಗ ಅಂಡ್ ತುಮಕೂರು ಅದಕ್ಕೆಲ್ಲ ಹೋಗಿ ಬಂದಿದ್ವಲ್ಲ ಅಂದೇ ಹಿಂದಿನ್ ಚೀಫ್ ಜಸ್ಟಿಸ್ ಸಾಹೇಬರು ಹೋಗ್ಬಿಟ್ಟು ಪಾಠ ಹೇಳ್ಬಿಟ್ಟು ಬನ್ನಿ ಅಂತೆಲ್ಲ ಮಾಡಿದಲ್ಲ ಎರಡೆರಡ್ ಸತಿ ಹೋಗಿದ್ವಲ್ಲ ಒಂದ್ಸತಿ ಸಾಲದು ಈಗ ಅದು ಯಾಕೋ ನಿಂತು ಹೋಯ್ತು ನಮಗೂ ನೆಮ್ಮದಿ ಶನಿವಾರ ಭಾನುವಾರ ಮನೇಲೆ ಇರ್ಬೋದು ಎಲ್ಲರೂ ಅಲ್ಲಿಗೆ ಹೋಗ್ಬೇಕು ಅವ್ರಗಳಿಗೆಲ್ಲ ಬೈಬೇಕು ಬೇಜಾರ್ ಬರುತ್ತೆ ಯಾವೆಲ್ಲ ಈಚೆಲ್ಲ ಹೋಯ್ತು ಮುಷ್ತಾಕ್ ಅಹ್ ಸುಪ್ರೀಂ ಕೋರ್ಟ್ ಅವರು ಓ ಟೋಟಲ್ ಕ್ವಾಂಟಿಟಿ ಏನ್ ಡಿಸ್ಟ್ರಿಬ್ಯೂಟ್ ಮಾಡೋಕ್ಕಾಗತ್ತೆ ನಿನ್ನ ನಾಲ್ಕು ಹಣ್ಣಿ ಎಂಟಾಣಿ ಅಂತ ನಥಿಂಗ್ ಡೂಯಿಂಗ್ ಹಳೆ ಕಾಲ ಎಲ್ಲ ಹೋಯ್ತು ನೋ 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 ನಾನು ಡೋಂಟ್ ಡೋಂಟ್ ಆರ್ಗ್ಯೂ ಆಲ್ ದೋಸ್ ಥಿಂಗ್ಸ್ ಬಿಫೋರ್ ದಿಸ್ ಕೋರ್ಟ್ ಎರಡ್ ಸಾವಿರದ ಹದಿನಾಲ್ಕ ಹನ್ನೆರಡು ಹದ್ಮೂರಲ್ಲೇನೇ ಸುಪ್ರೀಂ ಕೋರ್ಟ್ ಹೇಳದ್ ಹತ್ತು ವರ್ಷ ಆದ್ಮೇಲೆ ನಾವಿನ್ನೊ ಇವನ್ ಎಂಟಾಣಿ ಕೊಡು ಅವನು ನಾಕಾಣಿ ಕೊಡು ಹನ್ನೆರಡಾಣಿ ಕೊಡು ಅಂತ ಅವೆಲ್ಲ ನಡೆಯೋದಿಲ್ಲ ದೇರ್ ಅವ್ರ ಅವನ್ ಬೇಕಾದ್ರೆ ತಿನ್ಲಿ ವಿಷಾನ ತಿಂತಿರ್ಬೇಕಾಗಿತ್ತು ಅವನೇನೆ ಎಷ್ಟ್ ಜನ ಹಾಳಾಗೋಗ್ಬಿಡ್ತಾರೆ ಸೋಮಟೋನೇ ಎನ್ ಡಿ ಪಿ ಎಸ್ ಅಲ್ಲಿ ಯಾರು ಇರ್ತಾರೆ ಕಂಪ್ಲೇಂಟ್ ಪೊಲೀಸ್ನವರೇ ಕಂಪ್ಲೇಂಟ್ ಎಸ್ ನೀವೇನ್ ಹಾಕಿರ್ಲಿಲ್ವೋ ನನ್ಗೇನ್ ಗೊತ್ತಾಗ್ಬಿಡುತ್ತೆ ಅನ್ಕೊಂಡ್ರು ಅದು ಗೊತ್ತಾಗೋಯ್ತೀಗ ಖುಷಿ ಬರುತ್ತೀವಲ್ಲ ಗೊತ್ತಾಯ್ತಲ್ಲ ಯಾಕೆ ಗೊತ್ತಾ ನಾನೇನ್ ಪ್ರಶ್ನೆ ಕೇಳ್ತೀನಿ ನಿಮಗ್ ಗೊತ್ತಿರುತ್ತೆ ಅದನ್ನ ಎಷ್ಟು ಸಾಹೇಬ್ರಿಂದ ಮುಚ್ಚಿಡೋಣ ಅಂತ ನಿಮಗ್ ಗೊತ್ತಿರುತ್ತೆ ನಾನು ಅದನ್ನೇ ಕೇಳ್ತೀನಿ ನಿಮ್ಗೆ ಅದೇ ಖುಷಿ ಆಗುತ್ತೆ ಒಳಗಡೆ ಅನ್ಸುತ್ತೆ ಥೋ ಇದೊಂದಕ್ಕೆ ಕೇಳಬಾರ್ದು ಅಂತ ಅದೇ ಕೇಳಿದ್ರಲ್ಲ ಅಂತ ಅನ್ಸುತ್ತೆ ಖುಷಿ ದಟ್ ಮೀನ್ಸ್ ಟು ಸೇ ಯು ಹವ್ ಅಂಡರ್ಸ್ಟುಡ್ ಮೀ ಐ ಹವ್ ಅಂಡರ್ಸ್ಟುಡ್ ಯುವರ್ ಲೈನ್ ಆಫ್ ಆರ್ಗ್ಯುಮೆಂಟ್ ದಸ್ ದಿ ಫೈನ್ ಫೈನ್ನೆಸ್ ಆಫ್ ಇಟ್ ನಾನೊಬ್ನೇ ಅಂತಾನೆ ಅಲ್ಲ ನನ್ಗೆ ಹೆಂಗ ಅನ್ಸುತ್ತಿದ್ದಕ್ಕೆ ಅಂದ್ರೆ ಒಬ್ಬ ವ್ಯಕ್ತಿ ಈ ಪ್ರಕರಣಕ್ಕೆ ಸಂಬಂಧ ಇಲ್ದಲ್ನೇ ಹೊರಗಡೆ ನಿಂತು ನೋಡಿದಾಗ ಗೊತ್ತಾಯ್ತಲ್ಲ ಹೊರಗಡೆ ನಿಂತು ನೋಡಿದಾಗ ಏನೇನು ಪ್ರಶ್ನೆ ಕೇಳ್ಬೋದು ಆ ಪ್ರಶ್ನೆ ನಿಮ್ಗೆ ಕೇಳಿದ್ದೀನಿ ಅಷ್ಟೇ ಐ ಆಮ್ ನಾಟ್ ಕನೆಕ್ಟೆಡ್ ವಿತ್ ದಿಸ್ ಕೇಸ್ ಇನ್ ಎನಿ ಮ್ಯಾನರ್ ಎಕ್ಸೆಪ್ಟ್ ದಟ್ ಇಟ್ ಆಸ್ ಕಮ್ ಟು ಮೈ ಕೋಟ್ ಫಾರ್ ಕನ್ಸಿಡರಿಂಗ್ ದಿ ಬೆಲ್ರಿ ಅಷ್ಟು ಇಂಜುರಿ ಆಗ್ಬೇಕಾದ್ರೆ ಆಕ್ಸಿಪಿಟಲ್ ಚುಪ್ಪ ಚೂರ್ ಆಗೋಗಿದೆ ಬ್ರೈನ್ ಟೋರ್ನ್ ಇನ್ ಟು ಪೀಸಸ್ ತಲೆ ಒಡೆದಾದ್ಮೇಲೆ ಆ ಲಾಂಗ್ ಇಂದ ಚೆಚ್ಚಿಬಿಟ್ಟಿದ್ದಾರೆ ಅವರು ಗಡಿದೇ ಇದು ಗೊತ್ತಾಯ್ತಲ್ಲ ಸುತ್ತಿಗೆಯಿಂದ ತಲೆಗೆ ಹೊಡೆದಿದ್ದನ್ನು ಲಾಂಗ್ ಕೈಗೆ ಒಡೆದನ್ನು ಗಾಬರಿಯಲ್ಲಿ ತೋಟದ ಕಡೆ ಓಡಿ ಹೋದನು ಕಾರು ಚೋಳಂಬಳ್ಳಿ ಕಡೆ ಹೊರಟು ಹೋಯ್ತು ತಕ್ಷಣ ನನ್ನ ನಿಂಗ ಯಾಕೆ ಅಂದ್ರೆ ದಿಸ್ ಫೆಲೋ ಹ್ಯಾಡ್ ದಿ ಮರ್ಡರ್ ಟ್ರಯಲ್ ಇವನು ಸತೋದವ್ನು ಈ ವಾಸ್ ಎನ್ ಅಕ್ಯೂಸ್ ಇನ್ ದಿ ಮರ್ಡರ್ ಟ್ರಯಲ್ ಅಂಡ್ ಎ ಡೇ ಹ್ಯಾಡ್ ಅರ್ಲಿಯರ್ಟೆಂಡ್ ದಿ ಕೋರ್ಟ್ ಈ ಗೃಹ ಪ್ರವೇಶಕ್ಕೆ ಹೋಗೋ ದಿವಸ ನೆನೆ ಕೋರ್ಟ್ ಕೇಸ್ ಇತ್ತು ಅದ್ ಅಟೆಂಡ್ ಮಾಡಿಕೊಂಡು ಆಮೇಲಿಂದ ಅವನು ಗೃಹ ಪ್ರವೇಶಕ್ಕೆ ಹೋಗಿ ವಾಪಸ್ ಬಂದಿದ್ದಾನೆ ವಾಪಸ್ ಬಂದು ಟ್ರೈನ್ ಅಲ್ಲಿ ಇಳಿದಿದ್ದಾರೆ இழதாதர் பைக்கல் இன் மிச்சி இன்னொன்னு மோட்டர் பைக்கல் ஒட்டி தி கம்ப்ளேனென்ட் மோட்டோர் பைக்கல் அவன அண்ணா மத்த இன்னொரு ஒட்டார இல்லை அவர் ஃபாலோ மா கம்ப்ளேனென் பார்ட்டி இன் தட் கேஸ் ஃபாலோட் தீஸ் பீப்பா ஏன் பேட் எஸ் அதுல ஆயத்தல்லா விர் நாட் டூ மேக் எனி ஃபர்ர் கமெண்ட்ஸ் அந்த ಅವನ ಅವೆಲ್ಲ ಹೇಳ್ತಾನಲ್ಲಿ ಇವಾಗ ನಾವ್ ಹೇಳಕಿದ್ಯಾ ಅದ್ನ ಒಳ್ಳೆ ಚೆನ್ನಾಗ್ ಆಯ್ತಲ್ಲ ಸಿ ಪಾಯಿಂಟ್ ಈಸ್ ಅವನು ಮೂರ್ ಜನನ ಇವ್ರ ಮೇಲೆ ಹೇಳ್ತಾನೋ ಇನ್ನ ಆರ್ ಜನ ಮೇಲೆ ಹೇಳ್ತಾನೋ ಕೆಲವ್ರಿಗೆ ಹಾಸ್ಟೈಲ್ ಆಗ್ತಾನೋ ಕೆಲವ್ರಗ್ ಮಾತ್ರ ಹೇಳ್ತಾನೋ ಪೂರ್ತಿ ಎಲ್ಲರ ಮೇಲೂ ಹಾಸ್ಟೈಲ್ ಆಗ್ತಾನೋ ಅಥವಾ ಪೂರ್ತಿ ಎಲ್ರ ಮೇಲೂ ಹೇಳ್ತಾನೋ ಸಾಲ್ ಲೆಫ್ಟ್ ಟು ದಿ ಟ್ರಯಲ್ ಕೋರ್ಟ್ ನಾಟ್ ಫಾರ್ ಮೀ ಫರ್ದರ್ ಸ್ಟೇಟ್ಮೆಂಟ್ ನೀವ್ ಹೇಳ್ತೀರಾ ಅಂತಲೇ ಒನ್ ಸಿಕ್ಸ್ಟಿ ಟು ಓದಿ ಅಂತ ಹೇಳಿದ್ರು ಒನ್ ಅದಿರ್ಲಿ ಅದನ್ನ ಸ್ವಲ್ಪ ಇಟ್ಬಿಟ್ಟು ಎನಿ ಫರ್ದರ್ಟ್ ಇನ್ ಟು ಎ ಕರಾಬರೇಷನ್ ದರ್ ಇಸ್ ನೋ ವರಿಲ್ ಫರ್ದರ್ ಸ್ಟೇಟ್ಮೆಂಟ್ ವಾಟ್ the ದಿ ವ್ಯಾಲ್ಯೂ ಆಫ್ ಒನ್ ಸಿಕ್ಸ್ಟಿ ಸಿಕ್ಸ್ಟಿ in ಕೈಂಡ್ಲಿ ರೀಡ್ ಸೆಕ್ಷನ್ ಸಿಕ್ಸ್ಟಿ 162 ಒಂದೇ ನಿಧಾನಕ್ಕೆ ಹೋಗೋಣ ಸ್ಟೇಟ್ಮೆಂಟ್ ಟು ದಿ ಪೊಲೀಸ್ ಅದರ ಅರ್ಥ ಏನು ಅಂದ್ರೆ ಪೊಲೀಸ್ನವ್ರ ಮುಂದೆ ಹೇಳಿದ್ದು ಯಾವುದು ಕೂಡ ನನ್ನನ್ನ ಬದ್ಧಪಡಿಸ್ಕೊಳ್ಳೋದಲ್ಲ ಯಾಕೆಂದ್ರೆ ಪೊಲೀಸ್ನವರು ಇಲಿ ಹೋಯ್ತು ಅಂದ್ರೆ ಹುಲಿ ಹೋಯ್ತು ಅಂತ ಬರ್ಕೋತಾರೆ ಅವ್ರ ಮುಂದೆ ಹೇಳಿದ್ದು ಯಾವುದು ಲೆಕ್ಕಕ್ಕಿಲ್ಲ ಅಂತ ನಾನೆಲ್ಲ ಸಿ ಆರ್ ಪಿ ಸಿ ಬರ್ದಿದ್ ಬ್ರಿಟಿಷ್ ಅವರೇ ಹೇಳ್ಬಿಟ್ಟಿದ್ದಾರೆ ನಾ ಹುಟ್ಟಕ್ ಮುಂಚೆ ನೀವು ಹುಟ್ಟಕ್ ಮುಂಚೆ ಅಂಡ್ ಯು ಸಿ ಫರ್ದರ್ ಒಂದ್ ನಿಮಿಷ ಸ್ಟಾರ್ಟ್ ಆಗಿರೋದೇನಂತ ನೋ ಸ್ಟೇಟ್ಮೆಂಟ್ ಅಂದ್ರೆ ಯಾವುದೇ ಆತರ ಸ್ಟೇಟ್ಮೆಂಟ್ ಅನ್ನ ಸಾಕ್ಷಿಯಾಗಿ ಉಪಯೋಗಿಸಲು ಕೊಡಲು ಬರುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ ಹಂಗಾರೇನು ಸುಮ್ಮನೆ ಪೇಜ್ ತುಂಬಿಸ್ಕಾರಾ ಅಂತ ನೆಕ್ಸ್ಟ್ ಪ್ರಶ್ನೆ ಗೊತ್ತಾಯ್ತಲ್ಲ ಮತ್ ಯಾಕದ ಬೇಕು ವೈಸ್ ಹಚ್ಚ ಸ್ಟೇಟ್ಮೆಂಟ್ ಇಸ್ ರಿಕ್ವೈರ್ಡ್ ಅಂದ್ರೆ ವೆನ್ ಯು ವಾಂಟ್ ಟು ಇಂಪೀಚ್ ದಿ ಕ್ರೆಡಿಬಿಲಿಟಿ ಆಫ್ ಎ ಪರ್ಟಿಕ್ಯುಲರ್ ಪರ್ಸನ್ ಇವನು ಗೋಸುಂಬೆ ತರ ಬಣ್ಣ ಬದಲಾಯಿಸ್ಬೋದಾ ಲೈಕ್ ಎ ಕೆಮಿಲಿಯನ್ ಕೆನಿ ಕೀಪ್ ಆನ್ ಚೇಂಜಿಂಗ್ ಸ್ಟೇಟ್ಮೆಂಟ್ ಅನ್ನೋ ಪ್ರಶ್ನೆ ಬರುತ್ತೆ ಆಗ ಎರಡು ಉದ್ದೇಶದಿಂದ ಒಂದು ಸ್ಟೇಟ್ಮೆಂಟ್ ನ ಬರ್ಕೊಳ್ಬೇಕು ಸೊ ಏನಾಯ್ತು ಒಬ್ಬ ತನಿಖಾಧಿಕಾರಿ ಯಾವುದಾದರೂ ಪ್ರಕರಣವನ್ನ ನಡೆಸ್ತಿದ್ದಂತ ಪಕ್ಷದಲ್ಲಿ ತನಿಖೆಗೆ ಬೇಕಾಗುವಂತಹ ಯಾವುದೇ ವ್ಯಕ್ತಿಯನ್ನು ಕೂಡ ವಿಚಾರಣೆಗೆ ಒಳಪಡಿಸಬಹುದು ಹಾಗೆ ವಿಚಾರಣೆಗೆ ಒಳಪಡಿಸಿದಂತಹ ವ್ಯಕ್ತಿ ಆ ಪ್ರಕರಣದ ಬಗ್ಗೆ ತನಗೆ ಗೊತ್ತಿರುವ ವಿಚಾರವನ್ನು ಸತ್ಯವನ್ನ ನುಡಿಯಬೇಕು ಅಂತ ಇದೆ ರೈಟ್ ಟ್ರೂಲಿ ಅಂತ ಅದಲ್ಲಿಗೆ ಬಂತು ಮುಂದಕ್ಕೆ ಮಾಡ್ತಾರೆ ಪ್ರವೈಸೋ ಪ್ರವೈಸೋ ಮೂರು ವರ್ಷಗಳ ಸಂದವು ಯಾಕೆ ಮಾಡ್ಕೊತಾ ಇಲ್ಲ ಆಡಿಯೋ ವಿಡಿಯೋ ಮಾಡ್ಕೊಂಡು ಅವ್ನ್ ಸ್ಟೇಟ್ಮೆಂಟ್ ಹಾಕಿದಿದ್ರೆ ಅವ್ನ್ ಹೇಳಿದ್ನೋ ಬಿಟ್ನೋ ಏನಾಗತ್ತೆ ಏನಾಗುತ್ತೆ ಉಮೇಶ್ ಅವ್ರೆ ನಾನೇನೋ ಹೇಳಿದ್ದೀನಿ ಒಂದು ಸಿಂಪಲ್ ಎಕ್ಸಾಂಪಲ್ ತೆಗೆದುಕೊಳ್ಳೋಣ ಹಿಂಗೆ ಹೋಗ್ತೀವಿ ಕೋರ್ಟಿಂದ ಗೋಪಾಲ್ಗೌಡ ಸರ್ಕಲ್ ಅಲ್ಲಿ ಸಿಗ್ನಲ್ ಇದೆ ತುಂಬಾ ಜನ ನಿಂತಿರ್ತಾರೆ ಕುತೂಹಲ ನಾವು ಹೋಗಿ ಗಿಣಕ್ತೀವಿ ನೋಡಿದ್ರೆ ನಾನ್ ಬಿದ್ಬಿಟ್ಟಿರ್ತೀನಿ ನಿನ್ಕೋಣ್ಣ ನೀವ್ ಅಂದ್ರೆ ಬೇಜಾರ್ ಮಾಡ್ಕೊತೀರಿ ಅದಕ್ಕೆ ನಾನು ನಾನ್ ಫುಟ್ಪಾತ್ ಮೇಲೆ ಬಿದ್ಬಿಟ್ಟಿದ್ದೀನಿ ನೀನ್ ತಂದು ಸಾಹೇಬ್ರಿ ಯಾಕೆ ಬಿದ್ದಿದ್ದಾರೆ ಇಲ್ಲಿ ಅಂತ ನೀವ್ ಹೋಗಿ ನೋಡ್ತೀರಿ ನೋಡಿದ್ರೆ ಇಲ್ಲೆಲ್ಲಾ ರಕ್ತ ಆಗ್ಬಿಟ್ಟಿದೆ ಇಲ್ಲೊಂದ್ ಚಾಕು ಹಿಂಗ್ ಸಿಕ್ಕೊಂಡ್ಬಿಟ್ಟಿದೆ ಅಯ್ಯೋ ಪಾಪ ಬೆಳಗ್ಗೆ ತಾನೇ ನಂಗೆ ಆರ್ಡರ್ ಕೊಟ್ರಿ ಹಿಂಗಾಗೋಯ್ತಲ್ಲ ಅಂತ ಹೇಳಿ ತಕ್ಷಣ ಫೋನ್ ಎಲ್ಲಾರ್ಗೂ ಎಲ್ಲಾರ್ಗು ಬರ ಹೇಳ್ತೀರಿ ಓಟೋ ಪೊಲೀಸ್ ಕರೆಸ್ತೀ ಏನಾಯ್ತು ಅಂತ ಕೇಳ್ತಾರೆ ಸರ್ ಹಿಂಗ್ ಬಂದೆ ಹಿಂಗ್ ಹೋಗೋಣ ಅಂತ ಈ ಕಡೆ ಸಿಟಿ ಸಿವಿಲ್ ಕೋರ್ಟ್ ಟರ್ನ್ ಮಾಡ್ತಾ ಇದ್ದೆ ಜನ ಎಲ್ಲ ನಿಂತಿದ್ರು ನಿಲ್ಸಿ ನೋಡ್ದೆ ಹಿಂಗಿತ್ತು ಇವ್ರು ನನ್ಗೆ ಯಾರು ಅಂತ ಗೊತ್ತು ಹಿಂಗಾಗೋ ಆಗೋಗ್ಬಿಟ್ಟಿದೆ ಇನ್ನು ಜೀವ ಇದೆ ತಕ್ಷಣ ಏನಾದ್ರು ಆಂಬುಲೆನ್ಸ್ ಆಂಬುಲೆನ್ಸ್ ಕರೆಸಿ ಶಿಫ್ಟ್ ಮಾಡಿ ದಿಸ್ ಇಸ್ ಆಲ್ ಯು ಸೇ ಸತ್ತೋರು ಸಾಹೇಬ್ರು ಪೊಲೀಸ್ನವ್ರು ಸಿಕ್ಕಾಪಟ್ಟೆ ರೆಡಿ ಆಗ್ಬಿಡ್ತಾರೆ ಕೋರ್ಟ್ ಡೆಡ್ ಸತ್ತೋ ಬಿಟ್ಟಿದ್ದಾರೆ ಅವ್ರು ಮಾಡ್ರಿ ಬಿಟ್ಟಿದ್ದಾರೆ ಡೇ ಲೈಟ್ ಮಾಡ್ರು ಅರ್ಧ ಗಂಟೆಗೆ ಒಂದ್ಸತಿ ಟಿವಿಲ್ ಬರ್ತಾ ಇದೆ ಎಲೆಕ್ಷನ್ ಬೇರೆ ಇದೆ ಪೊಲೀಸ್ ಟೆನ್ಷನ್ ಉಮೇಶ್ ನೆಸ್ರನಲ್ಲಿ ಒಂದ್ ಫರ್ದರ್ ಸ್ಟೇಟ್ಮೆಂಟ್ ಬರ್ಕೊಂಡ್ಬಿಡೋದು ನಾನು ಇಂಥ ದಿವಸ ಇಂಥ ನ್ಯಾಯಾಲಯದಲ್ಲಿ ಇಂಥ ಬೇಲ್ ಆರ್ಡರ್ ಅರ್ಗಿ ಮಾಡಿ ಎಲ್ಲ ಮಾಡಿ ಹೋಗಿ ಮನೆಗೆ ಹೋಗುವಾಗ ಮಧ್ಯಾಹ್ನ ಹೋಗುವಾಗ ಸಾಯಂಕಾಲ ಹೋಗುವಾಗ ಏನೋ ಒಂದು ಡೇಟ್ ಹಾಕೊಂಡ್ಬಿಡೋ ಟೈಮು ಅದೆಲ್ಲ ನೀವೇನು ಹೇಳಿಲ್ಲ ಇವರೇ ಬಂದು ಇಲ್ಲೆಲ್ಲ ಕಲೆಕ್ಟ್ ಮಾಡ್ಬಿಟ್ಟಿದ್ದಾರೆ ಇಳಿದ್ರು ನೋಡಲಾಗಿ ಯಾರಿಗೋ ಒಬ್ಬರಿಗೆ ಬೇಲ್ ಕೊಟ್ಟಿರೋದ ವ್ಯಕ್ತಿಗಳು ಅವರ ಮೇಲೆ ದ್ವೇಷವನ್ನು ಸಾಧಿಸುತ್ತಾ ಚಾಕುವನ್ನು ರೆಡಿಯಾಗಿ ಹಿಡಿದುಕೊಂಡು ಬಂದು ಅವರು ಮನೆಗೆ ಹೋಗುವುದನ್ನೇ ಕಾಯುತ್ತಾ ನಿಂತಿದ್ದು ತಕ್ಷಣವೇ ಅಲ್ಲಿ ಸಿಗ್ನಲ್ ನಿಂತಿದ್ದಾಗ ಸಾಹೇಬರು ಕೆಮ್ಮು ಬಂದು ಕಫಾ ಉಳಲು ಹೊರಗೆ ಹೋದಾಗ ಸಮಯ ಸಾಧಿಸಿ ಎದೆಗೆ ಚುಚ್ಚಿ ಇವೆಲ್ಲ ಹೇಳಿದಿರಾ ಬರ್ಕೊಂಡಿರ್ತಾನೆ ಏನ್ ಮಾಡ್ತೀರಿ ಈಗ ಏನ್ ಮಾಡ್ತೀರಿ ಹೇಳಿ ಬರ್ಕೊಂಡಿರ್ತಾನೆ ಆತರ ಯಾಕೆಂದ್ರೆ ಸೈನ್ ಹಾಕ್ಬೇಕಾಗಿಲ್ಲ ಆಡಿಯೋ ವಿಡಿಯೋ ಇಲ್ಲ ನಾ ಐ ಆಮ್ ಟೆಲಿಂಗ್ ಯು ವಿತ್ ಎ ಬೇಸ್ಟ್ ಎ ಕೇಸ್ ಲಾ ಇದೆಲ್ಲ ನನ್ನ ಸ್ವಂತದ್ದಲ್ಲ ಬೇಸ್ಟ್ ಕೇಸ್ ಲಾ ಅನ್ನೋದು ಸುಪ್ರೀಂ ಕೋರ್ಟ್ ಅವ್ರು ಕೇಳ್ತಾರೆ ಹೂ ಈಸ್ ಟರ್ನಿಂಗ್ ಹಾಸ್ಟೆಲ್ ಟು ಹೂಮ್ ಅಂತ ಹೇಳಿದ ಅರ್ಥ ಆಯ್ತಲ್ಲ ಬರೆಯೋಣ ಯಾವ್ದಾದ್ರು ಒಂದು ಒಳ್ಳೆ ಕೇಸ್ ಬಂದ್ರೆ ಕೂತ್ಕೊಂಡು ಮರೆತು ಕೊಡೋಣ ಹಿಂಗಲ್ಲ ಹಿಂಗೆ ಅಂತ ಐ ಜಸ್ಟ್ ಗಿವಿಂಗ್ ಅನ್ ಎಕ್ಸಾಂಪಲ್ ರೈಟ್ ಸೊ ದಿಸ್ ದಟ್ ಯು ಆರ್ ನೆವರ್ ಸೆಟ್ ಯು ಓನ್ಲಿ ಸೆಟ್ ಅಯ್ಯೋಪಪ್ಪ ಇನ್ನು ಆಗೋ ಬಿಟ್ಟಿದೆ ಪುಟ್ ದಿ ಕ್ರಿಮಿನಲ್ ಆ ಇಂಟು ಮೋಷನ್ ಸೆಟ್ ದಿ ಕ್ರಿಮಿನಲ್ ಆ ಇಂಟು ಮೋಷನ್ ಸೊ ನಿಮ್ಮ ಹೆಸರಿನಲ್ಲಿ ಒಂದು ಫರ್ದರ್ ಸ್ಟೇಟ್ಮೆಂಟ್ ರೆಡಿ ಮಾಡ್ಕೊಂಡ್ಬಿಡೋದು ಯಾರೋ ನಾಲ್ಕು ಜನ ಹಿಡಿದ್ಬಿಟ್ಟು ಇಲ್ದರೆ ಅವ್ನಿಗೆ ಅಲ್ಲಿ ಊಟ ಅಲ್ಲಿ ಓಮ್ ಡಿಪಾರ್ಟ್ಮೆಂಟ್ ಏನೋ ಅವನ್ ಬರ್ದಾಕ್ರಿ ನೋಣ ಅವನೇನ್ ಮಾಡಬೇಕು ರಿಯಲ್ ಕಲ್ಪೇಟರ್ ಬಿಟ್ಬಿಡೋದು ಯಾರೋ ನಾಲ್ಕು ಜನ ರೆಡಿಮೇಡ್ ಇರೋರ್ನ ಹಾಕೊಳ್ಳೋದು ಅವ್ರಿಗೆ ಲಟ್ಟೆ ತಕೊಂಡು ಹೊಡಿಯೋದು ಅವ್ನ ವಾಲೆಂಟರಿ ಸ್ಟೇಟ್ಮೆಂಟ್ ಕೊಡ್ತಾನೆ ಇವ್ರೆ ಅವೆನ್ಯೂ ಎರಡು ಚಾಕು ತಗೊಂಬಂದ್ ಇಡೋದು ಅವನಿಗೇನೋ ಒಂದ್ ಹೇಳೋದು ಒಂದ್ ದೇಶ ಅಂತ ತೋರಿಸೋದು ಇನ್ನೊಂದ್ ನಾಲ್ಕು ಜನ ಇದೇ ತರ ಬರ್ಕೊಳ್ಳೋದು ನಮ್ಮ ಕ್ಷಣಗ್ರಾಫರ್ನ ನಮ್ಮ ಕೋರ್ಟ್ ಆಫೀಸರ್ನ ಕ್ಯೂನ್ ನ ನ ಎಲ್ಲರನ್ನೂ ವಿಟ್ನೆಸ್ ಆಗಿ ಸೈಟ್ ಮಾಡೋದು ಎಂಟಿ ಮಕ್ಕಳನ್ನೂ ಸೈಟ್ ಮಾಡೋದು ಪಿ ಎಂ ರಿಪೋರ್ಟ್ ಆಗೋಯ್ತಲ್ಲ ಒಂದ್ ಚಾರ್ಜ್ ಶೀಟ್ ಒಂದು ಎಫ್ ಎಸ್ ಎಲ್ ಹಿಂಗ್ ಇಡಿಸ್ಬಿಟ್ಟಿರೋದು ಬೆಳೆದ್ ಗುರ್ತು ಎಲ್ಲ ಸಿಕ್ಬಿಡ್ತಲ್ಲ ಸಾಕಲ್ಲ ತಿನ್ನಟ್ಟುಗಾಕಕ್ಕೆ ಇಸ್ ಇಟ್ ಸೋ ಡಿಫಿಕಲ್ಟ್ ದೆನ್ ವಾಟ್ ಇಸ್ ದಿ ವ್ಯಾಲ್ಯೂ ಟು ಬಿ ಅಟ್ಯಾಚ್ ಅಂತ ಸಂದರ್ಭಕ್ಕೆ ಬಂದಾಗ ಅದನ್ನ ಸಾಕ್ಷಿಯಾಗಿ ನೋಡ್ಬೋದಾ ಅಂತ ಕೇಳ್ತಾರೆ ಅದಕ್ಕೆ ಒನ್ ಸಿಕ್ಸ್ಟಿ ಟು ಓದಿ ನೋ ಸ್ಟೇಟ್ಮೆಂಟ್